ಓಂ ಶಾಂತಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು, ಅವ್ರಿಗೂ ಸಹ ಒಳ್ಳೆಯದಾಗಲಿ. Vedhantha Panchikarana, Vedhantha ಪಂಚೀಕರಣಕ್ಕೆ ನಿಮಗೆ ಸ್ವಾಗತ. ವೇದಾಂತ ಪಂಚೀಕರಣದಲ್ಲಿ ಹೋದ ಬಾರಿ ಪಂಚಭೂತಗಳ ಬಗ್ಗೆ ಸ್ವಲ್ಪ ತಿಳಿಸ್ಕೊಟ್ಟಿದ್ದೀನಿ. ಪಂಚಭೂತಗಳು ಅಂದರೆ ಏನು ಅಂತ ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ. ಅವುಗಳ ಪ್ರತಿರೂಪನೇ ನಮ್ಮ ಶರೀರ. ಪಂಚಭೂತಗಳ ಪ್ರತಿರೂಪನೇ ನಮ್ಮ ಶರೀರ. ಆ ಶರೀರಗಳು ಸೃಷ್ಟಿಯಾಗಿರೋದು ಈ ಪಂಚಭೂತಗಳಿಂದ. ಪಂಚಭೂತಗಳಂದರೆ ಆಕಾಶ, ಭೂಮಿ, ಅಗ್ನಿ, ವಾಯು, ವರುಣ. ಈಗ ಪಂಚಭೂತಗಳ ಶಕ್ತಿ ಎಂಥದ್ದು, ಪಂಚಭೂತಗಳಿಂದ ಏನೆಲ್ಲ ಅನಾಹುತ ನಡೆಯುತ್ತೆ, ಏನೆಲ್ಲ ಅನರ್ಥಗಳಾಗುತ್ತೆ. ಹಾಗೆ ನಮ್ಮ ಶರೀರಗಳ ಮೇಲೆ ಮಕ್ಕಳಿರ್ಬೋದು. ಮಕ್ಕಳು ಯಾಕೆ ಬೋರ್ವೆಲ್ಗಳಲ್ಲಿ ಬೀಳ್ತಾರೆ, ಯಾಕೆ ಸಮುದ್ರದಲ್ಲಿ ಸುಳಿ ಬಂದು ಸುನಾಮಿ ಆಗುತ್ತೆ, ಯಾಕೆ ಗುಡುಗು ಮಿಂಚು ಬಂದು ಸಿಡಿಲು ಬಡಿಯುತ್ತೆ ಮರಗಳಿಗೆ, ಮನುಷ್ಯರಿಗೆ, ಪ್ರಾಣಿಗಳಿಗೆ. ಕೆಲವು ಸಾರಿ ಮೋಡದ ಮಳೆ ಅಂತ ಬರುತ್ತೆ, ಮೋಡ ಸ್ಫೋಟ ಅಂತ. ಕೇದಾರನಾಥ, ಬದ್ರಿನಾಥ, ಅಮರನಾಥ ಆ ಕಡೆಲ್ಲ ಹಿಮಾಲಯ ಪರ್ವತದಲ್ಲಿ ಮೋಡ ಸ್ಫೋಟ ಆಗುತ್ತೆ. ಅವೆಲ್ಲ ಆದರೆ ಎಷ್ಟೆಲ್ಲ ಅನರ್ಥಗಳಾಗುತ್ತೆ. ಮತ್ತು ಉಲ್ಕಾಪಾತಗಳು, ಕೆಲವು ಕ್ಷುದ್ರ ಗ್ರಹಗಳು ಅಂತೀವಲ್ಲ, ಅವೆಲ್ಲ ಭೂಮಿ ಕಡೆ ಬಂದು ಭೂಮಿ ಮೇಲೆ ಬಿದ್ದು ವೈಬ್ರೇಷನ್ ಕ್ರಿಯೇಟ್ ಆಗಿ ಬೆಂಕಿ, ಧೂಳು, ದುಮ್ಮು ಕ್ರಿಯೇಟ್ ಆಗಿ ಇಡೀ ಆ ಧೂಳು ಸುತ್ಕೊಬಿಡ್ತಂದರೆ ಭೂಮಿ ಮೇಲೆ ತಿಂಗಳಗಟ್ಟಲೆ ಇರ್ತದಂತೆ. ಆವಾಗ ಉಸಿರಾಡೋಕ್ಕಾಗಲ್ಲ, ಆವಾಗ ಜೀವರಾಶಿಗಳು ಸತ್ತೋಗ್ತವೆ. ಇನ್ನು ಆ ಸಮುದ್ರದ ಹತ್ತಿರದಲ್ಲಿರೋ ಸಿಟಿಗಳು, ನಗರಗಳೆಲ್ಲ ಮುಳುಗೋಗ್ತವೆ, ಕೊಚ್ಕೊಂಡು ಹೋಗ್ತವೆ. ಸಿನಿಮಾಗಳಲ್ಲಿ ನೀವು ನೋಡಿರ್ಬೋದು ಈ ಉಲ್ಕಾಪಾತಗಳಿಂದ. ಇವೆಲ್ಲ ಯಾಕೆ ಬಂದು ಬೀಳ್ತವೆ? ಎಲ್ಲರೂ ಅಂದ್ಕೊಳ್ತಾರೆ ಅದಷ್ಟು ಕದೆ ಸುನಾಮಿ ಆಯಿತು, ಅದಷ್ಟು ಕದೆ ಬೆಂಕಿ ಹೊತ್ಕೊಳ್ತು, ಯಾವುದೋ ಮನೆ ಸುಟ್ಟಾಯಿತು, ಯಾರೋ ಆತ್ಮಹತ್ಯೆ ಮಾಡ್ಕೊಬಿಟ್ರು, ಯಾವುದೋ ಹೊಲಕ್ಕೆ ತೋಟಕ್ಕೆ ಬೆಂಕಿ ಹಚ್ಬಿಟ್ರೆ ಯಾರೋ, ಕಾಡಲ್ಲಿ ಬೆಂಕಿ ಹತ್ಕೊಬಿಟ್ಟಿದೆ, ಕಾಡಲ್ಲಿ ಫ್ಯಾಕ್ಟ್ರಿಗೆ ಬೆಂಕಿ ಹತ್ಕೊಬಿಟ್ಟಿದೆ, ಬಿಲ್ಡಿಂಗಲ್ಲಿ ಯಾವುದೋ ಬಿಲ್ಡಿಂಗಲ್ಲೇ ಬೆಂಕಿ ಹತ್ಕೊಂಡು ಯಾರೋ ಇಬ್ಬರು ಸುಟ್ಟೋಗ್ಬಿಟ್ರು ಒಳಗಡೆ, ಈ ರೀತಿ ಎಲ್ಲ ನೀವು ಕೇಳಿರ್ತೀರ. ಅದಷ್ಟು ಕದೆ ಯಾವುದೂ ನಡೆಯಲ್ಲ ಇವರೇ. ಒಂದು ಹೇಳ್ತೀನಿ ಕೇಳಿ, ಅದಷ್ಟು ಕದೆ ಯಾವುದೂ ನಡೆಯಲ್ಲ, ಅರ್ಥ ಮಾಡ್ಕೊಳ್ಳಿ. ಅದರ ಹಿಂದೆ ಯಾವುದೋ ಕಾಣದ ಶಕ್ತಿ ಇರುತ್ತೆ, ಕಾಣದ ಕೈಗಳಿರ್ತವೆ, ನೆನಪಿಟ್ಕೊಳ್ಳಿ. ಒಂದು ಕ್ರಿಯೆ ನಡಿಬೇಕಾದ್ರೆ ಅಲ್ಲಿ ಒಂದಲ್ಲ ಎರಡಲ್ಲ ನೂರಾರು ಕಾಣದ ಕೈಗಳಿರ್ತವೆ.
ಅಲ್ವಾ? ಸುನಾಮಿಗಳ ಕಥೆ ಹಿಂಗೆ. ಭೂಕಂಪಗಳಾದಾಗ ಎಷ್ಟು ಅನರ್ಥಗಳಾಗುತ್ತೆ, ಎಷ್ಟು ಮನೆಗಳು ಉರುಳ್ತವೆ, ಎಷ್ಟು ರೋಡುಗಳು ಬಿರುಕುಗಳು ಬಿಡುತ್ತೆ, ಅವಾಗ ಎಷ್ಟು ಜನ ಸಾಯ್ತಾರೆ. ಇದೊಂದು ರೀತಿ. ಆಮೇಲೆ ಯುದ್ಧಗಳಾಗ್ತವೆ, ಯುದ್ಧಗಳು ಆಗ್ತಾನೇ ಇರುತ್ತೆ, ಆವಾಗ ಎಷ್ಟು ಜನ ಸಾಯ್ತಾರೆ. ಮನೆಗಳಲ್ಲಿ ಗ್ಯಾಸ್ ಸಿಲಿಂಡ್ರು ಸ್ಫೋಟ ಆಗಿ ಬೆಂಕಿ ಹೊತ್ಕೊಳ್ತವೆ, ಅವಾಗ ಕೆಲವರು ಸಾಯ್ತಾರೆ, ಕೆಲವರು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಇದೆಲ್ಲ ಹೆಂಗಾಗುತ್ತೆ? ಅದರಿಂದ ಕಾಣದ ಕೈಗಳಿರುತ್ತೆ. ಕಾಣದ ಕೈಗಳಂದರೆ ನೀವು ಪೊಲೀಸ್ನವರು ನೀವೆಲ್ಲ ಅನ್ಕೊತೀರಲ್ಲ, ಅದಲ್ಲ. ಭೂತಗಳು, ಪಂಚಭೂತಗಳು ನೋಡೋಕ್ಕೆ ಭೌತಿಕವಾಗಿ ಕಲ್ಲು, ಮಣ್ಣು, ಭೂಮಿ, ನೀರು ನೀರೇ, ಗಾಳಿ ಗಾಳಿನೇ, ಆಕಾಶ ಆಕಾಶನೇ, ಗ್ರಹಗಳು ಗ್ರಹಗಳೇ, ಬೆಂಕಿ ಬೆಂಕಿನೇ. ಈ ರೀತಿ ನೀವು ಅನ್ಕೊತೀರಾ? ಅಲ್ಲ, ಇದು ನೋಡೋಕ್ಕೆ ಭೌತಿಕ ಅಷ್ಟೇ, ಇದು ನೆಪ ಮಾತ್ರ ಅಷ್ಟೇ. ನಮ್ಮ ಶರೀರ ಇದ್ದಾಗ ಅಷ್ಟೇ ಅದು ಭೌತಿಕ, ನಮ್ಮ ಶರೀರ ಭೌತಿಕ, ಅದು ಭೌತಿಕ ಅಷ್ಟೇ. ಭೂಮಿ ಭೌತಿಕ, ಅಗ್ನಿ ಭೌತಿಕ, ನೋಡೋಕ್ಕೊಂದು ವಸ್ತು ಅಷ್ಟೇ. ಅಗ್ನಿ ಅಂದರೆ ಒಂದು ವಸ್ತು ಅಷ್ಟೇ, ಭೂಮಿ ಅಂದರೆ ಕಲ್ಲು ಮಣ್ಣು ಅಷ್ಟೇ, ಖನಿಜಗಳು ಅಷ್ಟೇ, ಆಕಾಶದಲ್ಲಿ ಗ್ರಹಗಳಷ್ಟೇ, ಗಾಳಿ ಅಷ್ಟೇ, ಎಲ್ಲರೂ ಅಷ್ಟೇ ಅಷ್ಟೇ ಅಂತ ತಿಳ್ಕೊಳ್ತಾರೆ. ಆದರೆ ಅದನ್ನು ನಡೆಸುತ್ತಲ್ಲ ಒಳಗಡೆ, ಅದರೊಳಗೆ ಒಂದು ಶಕ್ತಿ ಇರುತ್ತಲ್ಲ, ಅದು ನಿಜವಾದ pancha bhuthagala Shakthi. pancha bhuthagala Shakthi ಯಾವುದು? ಅವಳು ಒಳಗಡೆ ಇರುತ್ತೆ ನೋಡ್ರಿ ಅದು. ಯಾಕಂದರೆ ಭೂತಗಳು ನಿಮ್ಮಲ್ಲೇ ಇದೆ, ಭೂತಗಳು ಹೌದು, ನಿಮ್ಮಲ್ಲಿ ಬೇಜಾನ್ ಭೂತಗಳಿದೆ, 108 ಭೂತಗಳಿರುತ್ತಾರೆ ಶರೀರದಲ್ಲಿ, ನಿಮ್ಮ ಶರೀರಗಳಲ್ಲಿ. ಹೌದ್ರಿ? ಅವುಗಳನ್ನು ನಮ್ಮ ಕಂಟ್ರೋಲ್ ತಗೊಂಡ್ರೆ ಮಾತ್ರ ನಮ್ಗೆ ಯಾವಾಗ ಒಳ್ಳೇದಾಗುತ್ತೆ, ಇಲ್ಲಾಂದರೆ ಎಗುಟ್ಕೊಂಡು ಹೋಗ್ತೀವಿ ನಾವು. ಗೊತ್ತಾಯ್ತಾ? ಅದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಭೂತಗಳು ಹೆಂಗೆ ಕೆಲಸ ಮಾಡ್ತಾವೆ ನಿಮ್ಮ ಶರೀರದಲ್ಲೇ, ಮನುಷ್ಯರ ಶರೀರದಲ್ಲಿ ಇರ್ಬೋದು, ಪ್ರಾಣಿಗಳ ಶರೀರದಲ್ಲಿ ಇರ್ಬೋದು, ಗಿಡ ಮರ ಬಳ್ಳಿ ಬೆಟ್ಟ ಗುಡ್ಡ ನದಿ ಸಾಗರ ಗ್ರಹಗಳು, ಇವು ಒಳಗಡೆ ಹೆಂಗೆ ಭೂತಗಳ ಕೆಲಸ ಮಾಡ್ತವೆ ಅಂತ ನಾನು ಹೇಳ್ಕೊಡ್ತೀನಿ. ಮೊದಲು ಭೂತಗಳ ಶಕ್ತಿ ತಿಳ್ಕೊಳ್ಳೋಣ, ಗೊತ್ತಾಯ್ತಾ? ಇವತ್ತು ಆ ಶಕ್ತಿನ ತಿಳ್ಕೊಳ್ಳೋಣ ಹೇಗೆ ಅಂತ ಶುರು ಮಾಡೋಣವಾ? ಈಗ ನೋಡೋಣ. ಮೈನು ಅಗ್ನಿಗೆ ಮೊದಲು ರಾಜ ಇರು ಅಂತ ತಿಳ್ಕೊಂಡ. ಅಗ್ನಿದೇವ ಯಾರು? ಅಗ್ನಿಗೆ ರಾಜ ಅಗ್ನಿದೇವ. ಆ ಅಗ್ನಿದೇವ ರಾಜ ಇರ್ತಾನಲ್ಲ, ಆತನ ನಾವು ದೇವರು ಅಂತ ಕರಿತೀವಿ, ಪ್ರಭು ಅಂತ ಕರಿತೀವಿ, ತಂದೆ ಅಂತ ಕರಿತೀವಿ, ರಾಜ ಅಂತೀವಿ. ಅಮ್ಮ ಅಂತಾದರೂ ಅಂದ್ಕೊಳ್ಳಿ, ಅಪ್ಪ ಆದರೂ ಅಂದ್ಕೊಳ್ಳಿ, ಏನಾದರೂ ಸರಿ, ಒಬ್ಬ ಲೀಡರು ಅಗ್ನಿಗೆ, ಬೆಂಕಿಗೆ.
ಆ ರಾಜನ ಕೈ ಕೆಳಗೆ ಆಸ್ಟೆಂಟ್ಗಳಿರ್ಬೇಕಲ್ವ, ಮಂತ್ರಿಗಳು, ಇನ್ನೊಂದು ಮತ್ತೊಂದು. ಅದೇ ರೀತಿ ಭೂತಗಳಿರುತ್ತೆ, ಅದೇ ರೀತಿ ಭೂತಗಳಿರುತ್ತೆ. ಒಂದೊಂದು ಟೈಮಲ್ಲಿ ಅವ್ರಿಗೆ ಏನೇನು ಕೆಲಸ ವಹಿಸಿರ್ತಾರೆ ಅವರು ಆಯಾ ಕೆಲಸಗಳು ಮಾಡ್ತಾರೆ, ಆ ಡಿಪಾರ್ಟ್ಮೆಂಟ್ಗಳು. ಹಾಗೆ ಅಗ್ನಿಕತೆ, ಓಕೆನಾ? ನೆಕ್ಸ್ಟು ವಾಯು. ವಾಯು ದೇವರು ಯಾರು? ವಾಯುವೇ. ನಾವು ವಾಯುದೇವ ಅಂತೀವಿ. ಹನುಮಂತನ ಸೃಷ್ಟಿಗೆ ವಾಯುದೇವ ಕಾರಣ ಅದು. ಭೂತಗಳಿಗೆ ಒಡೆಯಾರು? ಭೂತಾತ್ಮ, ಪಂಚಭೂತಾತ್ಮ, ಪರಾಣಾತ್ಮ, ಹರ ಹರ ಮಹಾದೇವ ಅಂತೀವಿ ಅಲ್ವಾ? ಕರೆಕ್ಟಾ? ಯಾರು? ಮಹಾದೇವ, ಆದಿಶಕ್ತಿ, ಪರಾಶಕ್ತಿ ಮಾತೆ, ಪಂಚಭೂತಾತ್ಮ, ಪರಮಾತ್ಮ ಶಕ್ತಿ, ಮೈನ್ ಲೀಡರ್. ಅದು ಹನುಮಂತನ ನೋಡ್ಕೊಳ್ತಾನೆ ಭೂತಗಳನ್ನ, ಓಕೆನಾ? ಯಾಕಂದರೆ ಆತ ರುದ್ರ ಅಲ್ವಾ, ಶಿವ ಅಲ್ಲ. ಈಗ ಅಗ್ನಿ, ವಾಯು, ವರುಣ, ಭೂಮಿ, ಆಕಾಶ, ಇವ್ರ ಮೇಲೆ ಮೇನ್ ಸುಪ್ರೀಂ ಲೀಡರ್ ಯಾರು ಅಂತ ಗೊತ್ತಾಯ್ತಲ್ಲ, ಹನುಮಂತ ದೇವರು. ಹಾಗಾದರೆ ಸುನಾಮಿ ಹೆಂಗೆ ಬರುತ್ತೆ? ಯಾವ ಆಧಾರದ ಮೇಲೆ ಬರುತ್ತೆ? ಭೂಕಂಪಗಳು ಹೆಂಗಾಗುತ್ತೆ? ಭೂಕಂಪಗಳು, ಆ ಉಲ್ಕಾಪಾತಗಳೆಲ್ಲ ಬಂದು ಯಾಕೆ ಅಲ್ಲಿ ಬೀಳಬೇಕು? ಬೋರ್ವೆಲಲ್ಲಿ ಯಾಕೆ ಮಗು ಹೋಗಿ ಬೀಳಬೇಕು? ಬೋರ್ವೆಲಲ್ಲಿ ಮಗು ಬಿದ್ದೋಗುತ್ತಲ್ಲ, ಅದಷ್ಟು ಕದೆ ಬೀಳಲ್ಲ ಇವರೇ. ಅಷ್ಟೇ ಯಾಕೆ ನೀವೆಲ್ಲಾದರೂ ದಾರಿಯಲ್ಲಿ ಓಡೋ ಎಡ್ಕೊಂಡು ದಪ್ಪ ಅಂತ ಬೀಳ್ತೀರ, ನೀವಾಗೆ ಎಡ್ಕೊಳ್ಳಲ್ಲ ಇವರೇ. ಅರ್ಥ ಮಾಡ್ಕೊಳ್ರಿ, ಸುಳ್ಳು ಇಲ್ಲಿ ಅದ್ರ ಹಿಂದೆ ಇರುತ್ತೆ, ನಡೆಸ್ತಾ ಇರ್ತಾರೆ. ಒಂದು ಆಕ್ಸಿಡೆಂಟ್ ಆಗಬೇಕಾದ್ರೂ ಅದ್ರ ಹಿಂದೆ ಇರ್ತಾರೆ ಕೈಗಳು, ಕಾಣೋದು ಕೈಗಳು. ಅವುಗಳೇ ಭೂತಗಳು, ಪ್ರೇತಗಳು, ಪಿಶಾಚಗಳು, ದೇವಗಳು, ಇನ್ನೂ ಏನೇನೋ ಆತ್ಮಗಳು ಗೀತ್ಮಗಳು. ಬೇಜಾನ್ ಕಾಣದ ಕೈಗಳು, ಅದರೊಳಗಡೆ ಶಕ್ತಿಗಳು, ಪಂಚಭೂತಗಳ ಒಳಗಡೆ ಶಕ್ತಿಗಳು. ಒಂದು ಸಿನಿಮಾ ಒಳಗಡೆ ಡೈರೆಕ್ಟ್ರು, ಕರೆಕ್ಟಾ? ಈಗ ಅರ್ಥ ಆಯ್ತಾ? ಒಂದು ಪ್ಲೇನ್ ಒಳಗಡೆ ಡ್ರೈವರು, ಕಾರ್ ಒಳಗಡೆ ಡ್ರೈವರು. ನಾವು ನೋಡೋದೇನಿದ್ರು ಮೇಲ್ಗಡೆ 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 ಮಾತ್ರ ನೋಡ್ತೀವಿ. ಈಗ ಗಾಳಿ ಒಳಗೆ ಆಮ್ಲಜನಕ ಇದೆ. ಆಮ್ಲಜನಕ ಅಂದರೆ ಏನು? ಒಂದು ಭೂತ. ನೆನಪಿಟ್ಕೊಳ್ಳಿ, ಆಮ್ಲಜನಕ ಅಂದರೆ ಒಂದು ಭೂತ. ನಾನು ಆವಾಗಲೇ ಹೇಳಿದೆ, ಗಾಳಿ ಅಂದಮೇಲೆ ಗಾಳಿ ಒಂದೇ ಅಲ್ಲ, ಪಂಚಭೂತ. ಗಾಳಿ ಪಂಚಭೂತ, ಆದರೆ ಅದರಲ್ಲಿ ಬೇಜಾನ್ ಇರ್ತವೆ ಅಂತ ಹೇಳಿದ್ದೀನಿ. ಒಳ್ಳೆಯದು ಇರುತ್ತೆ, ಕಾಮಿಡಿ ಮಾಡೋವು ಇರ್ತವೆ, ಕೆಟ್ಟದ್ದು ಮಾಡೋವು ಇರ್ತವೆ. ಕೆಟ್ಟದ್ದು ಮಾಡಿ ಕಾಮಿಡಿ ಮಾಡೋದು, ಆವಾಗಲೇ ಹೇಳಿದೆ ಎಕ್ಸಾಂಪಲ್. ದಾರಿಯಲ್ಲಿ ಹೋಗ್ತಾಯಿದ್ರೆ ಒಬ್ಬ ಎಡ್ಕೊಳ್ತಾನೆ, ಅವನು ಎಡ್ಕೊಂಡ ತಕ್ಷಣ ಯಾರಿಗೋ ಒಬ್ರಿಗಿಬ್ರಿಗೆ ಅಯ್ಯೋ ಪಾಪ ಅನಿಸುತ್ತೆ. ಇನ್ನು ಉಳಿದವರೆಲ್ಲ ಹೇ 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 ಅಂತ ನಗ್ತಾರೆ. ನೋಡಿದ್ರಲ್ಲ, ನಗ್ತಾರೆ, ಖುಷಿಯಾಗಿ ನಗ್ತಾರೆ. ಅದೇ ಯಾರೋ ಒಬ್ಬ ದಾರಿಯಲ್ಲಿ ಹೋಗ್ತಿರ್ತಾನೆ, ಎಲ್ಲರೂ ಹೋಗ್ತಿರ್ತಾರೆ. ಇದ್ದಕ್ಕಿದ್ದಾಗ ಒಂದು ಎಮ್ಮೆ ಅವ್ನು ನಡ್ಸ್ಕೊಂಡು ಹೋಗ್ಬಿಡುತ್ತೆ, ಎಮ್ಮೆ. ಅದನ್ನು ನೋಡಿ ಯಾರಿಗೋ ಒಬ್ರಿಗೆ ಇಬ್ರಿಗೆ ಅಯ್ಯೋ ಪಾಪ ಅನ್ಸುತ್ತೆ. ಇನ್ನು ಉಳಿದವರೆಲ್ಲ ಕಿಚ್ ಕಿಚ ಕಿಚ ಕೆಲ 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 ಅಲ್ಲಗಳು ಬಿಟ್ಕೊಂಡು ನಗ್ತಾರೆ. ಇನ್ನು ಕೆಲವರಂತೂ ನಗ್ತಾನೆ ಇರ್ತಾರೆ ಗಂಟೆಗಟ್ಟಲೆ ಆ ಸೀನ್ ನೋಡಿ. ಆಮೇಲೆ ಸುಧಾರಿಸ್ಕೊಂಡು ನಗು ನಿಲ್ಲಿಸಿ ಆವಾಗ ಫೀಲಿಂಗ್ ಮಾಡ್ತಾನೆ, ಅಯ್ಯೋ ಹಿಂಗಾಯ್ತಲ್ಲ ಅಂತ. ಫಸ್ಟ್ ಟೈಮು ಸ್ಕೂಲುಗಳಲ್ಲಿ ನೋಡಿದ್ರೆ ಚಿಕ್ಕ ಮಕ್ಕಳು ಸ್ಕೂಲುಗಳಲ್ಲಿ, primary school, middle school, master ಹೊಡಿತಾ ಇದ್ರು ಒಬ್ಬನಿಗೆ, ಅವನು ತಡ್ಕೊಳ್ಳಾರ್ದೆ ಒದ್ದಾಡ್ತಿರ್ತಾರೆ, ಹೆಣ್ಮಗು ಆಗಲಿ ಗಂಡು ಮಗು ಆಗಲಿ. ಒಂದೊಂದು ಏಟು ಮಾಸ್ಟ್ರ್ ಹೊಡೆದಾಗ ಅದನ್ನು ತಡ್ಕೊಳ್ಳೋಕ್ಕಾಗದೆ ಅವರು ಒದ್ದಾಡ್ತಾ ಆ್ಯಕ್ಟಿಂಗ್ ಮಾಡ್ತಿರ್ತಾರೆ, ಮೋಟಿವೇಶನಲ್ಲಿ ತೊಡಗಿರ್ತಾರೆ, ಡ್ಯಾನ್ಸ್ ಮಾಡ್ತಿರ್ತಾರೆ. ಡ್ಯಾನ್ಸ್ ಮಕ್ಕಳು ಆ ಏಟು ತಡ್ಕೊಳಕ್ಕಾಗದೆ ಮಕ್ಕಳು. ಆವಾಗ ಇರೋರೆಲ್ಲ ಅದನ್ನ ನೋಡಿ ನಗು ತಡ್ಕೊಳಕ್ಕಾಗಲ್ಲ ಇರೋರಿಗೆ, ಅಷ್ಟು ಜೋರಾಗಿ ಕೆಲವ್ರು ನಗ್ತಿರ್ತಾರೆ ಅಲ್ವಾ. ಕೆಲವ್ರು ಜಾರ ಬಿದ್ದುಬಿಟ್ರೆ ನಗ್ತಾರೆ, ಕೆಲವ್ರು ಇನ್ನೇನೋ ಆದರೆ ನಗ್ತಾರೆ, ಕೆಲವ್ರು ಇನ್ನೇನೋ ಆದರೆ ನಗ್ತಾರೆ, ಸ್ಕಿಡ್ ಆಗಿ ಬಿದ್ದರೆ ನಗ್ತಾರೆ. ಆದರೆ ಆಮೇಲೆ ಅಯ್ಯೋ ಪಾಪ ಅನ್ಸುತ್ತೆ, ನಗುಗೆ ತಡ್ಕೊಳಕ್ಕಾಗಲ್ಲ. ಯಾಕೆ ಯಾಕೆ ನಮ್ಮಲ್ಲೇ ಭೂತಗಳಿದಾವೆ ಕಣ್ರಿ, ನಮ್ಮಲ್ಲಿರೋ ಭೂತಗಳು ಆ ಕೆಲಸ ಮಾಡೋದು. ನಾನು ಆವಾಗಲೇ ಹೇಳಿದೆ 108 ಭೂತಗಳು ಮನುಷ್ಯರಲ್ಲಿರ್ತಾವಂತ. ಅಲ್ಲಿ ಎಡ್ಕೊಂಡಂಗೆ ಮಾಡಿದ್ದು ಭೂತ, ಎಡ್ಕೊಂಡಂಗೆ ಮಾಡಿದ್ದು ಒಬ್ಬನಿಗೆ ಹೋಗೋ ಹೋಗಿ ದಾರಿಯಲ್ಲಿ. ಹಾಗೆ ಎಮ್ಮೆ ಆಡ್ಸ್ಕೊಂಡು ಬಂದಿದ್ದು ಭೂತ. ಭೂತಗಳ ಲಕ್ಷಣ ಏನಪ್ಪ ಅಂದರೆ, ಭೂತಗಳು ನಮಗೆ ಬೇಕು ಸಹಾಯ. ಫಾರ್ ಎಕ್ಸಾಂಪಲ್, ವಾಯುವಿನಲ್ಲಿ ಗಾಳಿನಲ್ಲಿ ಆಮ್ಲಜನಕ ಇದೆ, ಒಳ್ಳೆ ಭೂತ, ಒಳ್ಳೆ ಭೂತ ಶಕ್ತಿ ಅದು ನಮಗೆ ಬೇಕು, ನಮಗೆ ಉಪಯೋಗ ಆಗುತ್ತೆ. ಅದೇ ಇಂಗಾಲದ ಡೈಆಕ್ಸೈಡ್, ಅದು ಸಸಿಗಳಿಗೆ ಬೇಕು, ಅದು ನಮ್ಮಿಂದ ಬಿಡುಗಡೆ ಆಗುತ್ತೆ. ಇಂಗಾಲದ ಡೈಆಕ್ಸೈಡ್, ಕಾರ್ಬನ್ ಡೈಆಕ್ಸೈಡ್, ಅದು ಸಸಿಗಳು ಹೀರ್ಕೊಳ್ಳುತ್ತೆ, ಅವು ಬದುಕ್ತವೆ. ಇಂಗಾಲದ ಡೈಆಕ್ಸೈಡ್ ಇಲ್ಲಾಂದರೆ ಸಸಿಗಳು ಬೆಳೆಯೋದಿಲ್ಲ. ನಾವು ಬಿಟ್ಟ ಗಾಳಿ, ಪ್ರಾಣಿಗಳು ಬಿಟ್ಟ ಗಾಳಿ, ಕೆಟ್ಟ ಗಾಳಿಯನ್ನು ಸಸಿಗಳು ಹೀರ್ಕೊಳ್ತವೆ. ಗೊಬ್ಬರ ಸಗಣಿ ಎಲ್ಲ ತಿಂತವೆ ಸಸಿಗಳು ಬೇರುಗಳಲ್ಲಿ ಮುಖಾಂತರ. ಇನ್ನೂ ಏನೇನೋ ಬಾತ್ರೂಮೆಲ್ಲ ತಿಂತವೆ ಗಿಡಗಳು, ಅವು ಬೆಳೀತಾವೆ ಹೊಲಸಾಗಿ. ನಾವು ಏನು ತಿಂತೀವಿ? ಹಣ್ಣು ಹಂಪ್ಲ, ಹೂಗಳಲ್ಲಿರೋ ಮಕರಂದ ವಾಸನೆ, ಇದೆಲ್ಲ ನಾವು ಇರ್ಕೊಳ್ತೀವಿ ನೋಡ್ರಿ. ಚೆನ್ನಾಗಿರೋದೆಲ್ಲ ನಮಗೆ, ಕೆಟ್ಟದ್ದೆಲ್ಲ ಅವಿಗೆ. ಪರಸ್ಪರ ಬೆಳಿತೀವಿ. ಅವುಗಳಿಗೆ ಕೆಟ್ಟದೇ ಬೇಕು. ಗೊಬ್ಬರ ನೋಡ್ರಿ, ಗೊಬ್ಬರ ಹಸಿದು ಹಾಕಿದರೆ, ಬರೀ ಎಲೆಗಳು ಹಾಕಿದರೆ ಅದು ತಿನ್ನಲ್ಲ ಸಸಿಗಳು, ಗಿಡಗಳು ಬೆಳೆಯಲ್ಲ. ಚೆನ್ನಾಗಿ ಕುಲ್ಲಬೇಕು ಗೊಬ್ಬರ, ಆ ತಿಪ್ಪೆನಲ್ಲಿ ಚೆನ್ನಾಗಿ ಇದಾಗಬೇಕದು. ಏನು ಗೊಬ್ಬರ ಆದ್ರೆ ಹಾಕ್ರಿ, ಸಸಿ ಬೇಡ ಅನ್ನಲ್ಲ. ನಿಮ್ಮ ಬಾತ್ರೂಮ್ ಟಾಯ್ಲೆಟ್ದು ಹಾಕ್ರಿ ತಿಂತವೆ, ನೀವು ಹುಚ್ಚ ಹೊಡೀರಿ ತಿಂತವೆ. ಕೊಳಕ್ಕೆ ಏನಾದರೂ ಸರಿ, ಸಸಿಗಳಿಗೆ ಒಳ್ಳೆ ಭೋಜನ ತಿಂತವೆ, ಬೇಡ ಅನ್ನಲ್ಲ. ಗೊತ್ತಾಯ್ತಾ? ಆಸಿಡ್ ಹಾಕ್ಬೇಡಿ ಹಂಗಂತರ, ಆಸಿಡ್ ಹಾಕ್ಬೇಡ್ರಿ, ಆಸಿಡ್ ವಿಶಾಲ ಹಾಕ್ಬೇಡ್ರಿ. ಅದು ಬಿಟ್ಟು ಇನ್ನೇನ ಹಾಕ್ರಿ ಗೊಬ್ಬರ, ತಿಂತವೆ ಗಿಡಗಳು, ಮರಗಳು, ಬಳ್ಳಿಗಳು. ಒಳ್ಳೆ ಭೋಜನ ಅವುಗಳಿಗೆ, ಸಸಿಗಳಿಗೆಲ್ಲ ಒಳ್ಳೆ ಫಲ ಕೊಡ್ತವೆ ಹಣ್ಣುಗಳು. ಆಮೇಲೆ ನಾವು ನೋಡ್ರಿ, ಒಳ್ಳೆ ಹಣ್ಣುಗಳು, ಒಳ್ಳೆ ಹೂಗಳು, ಒಳ್ಳೆ ಎಲೆಗಳು, ಸೊಪ್ಪು ಸೌದೆ ಎಲ್ಲ ನಾವು ಮೆಕ್ತೀವಿ ಅಲ್ವಾ? ಪರಸ್ಪರ ಸಹಕಾರ ನಮಗೂ ಅವು.
ಅಂದರೆ ನಮ್ಮಲ್ಲೇ ಭೂತಗಳಿರ್ತದೆ ಅಂತ ನಾನು ಅವಾಗ ಹೇಳಿದೆ. ಈ ಕೆಟ್ಟ ಗಾಳಿ ನಮ್ಮಿಂದ ಎಲ್ಲಿ ಹೊರಗೆ ಬರುತ್ತೆ? ಸಗಣಿ ನಮ್ಮಲ್ಲಿ ಒಳಗೆ ಸಗಣಿ ಉತ್ಪನ್ನ ಆಗುತ್ತಲ್ಲ, ಅದೆಲ್ಲಿಂದ ಆಗುತ್ತೆ ರೇ? ಬೇಜಾನ್ ಭೂತಗಳು ನಮ್ಮಲ್ಲಿದ್ದಾವೆ, ಗೊತ್ತಾಯ್ತಾ? ನಮ್ಮಲ್ಲೇ ಭೂತಗಳಿದ್ದಾವೆ. ಕೋಪ ಬರುತ್ತೆ ನೋಡಿದ್ರ, ಇದ್ದಕ್ಕಿದ್ದಂಗೆ ಕೋಪ ಬರುತ್ತೆ ನೋಡಿದ್ರ. ಪಿತ್ತ ನೆತ್ತಿಗೆ ಇರುತ್ತೆ ಕೆಲವ್ರಿಗೆ. ಕೆಲವ್ರಿಗೆ ಸಣ್ಣ ಪುಟ್ಟದಕ್ಕೆಲ್ಲ ಸಣ್ಣ ಪುಟ್ಟದಕ್ಕೆಲ್ಲ ಸಣ್ಣ ಪುಟ್ಟದಕ್ಕೆಲ್ಲ ಕೋಪ, ರಗಾಡ್ತಿರ್ತಾರೆ. ಏನು ಸಿಕ್ಕಿದ್ರೆ ಅದ್ರಲ್ಲಿ ಹೊಡೆದ್ಬಿಡ್ತಾರೆ. ಎಲ್ಲಿಂದ ಬರುತ್ತೆ ಕೋಪ? ಎಲ್ಲಿಂದ ಬರುತ್ತೆ ಕೋಪ ಹೇಳಿ? ಅದೊಂದು ಭೂತ, ಕೋಪ ಒಂದು ಭೂತ. ಕಾಮ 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 ರೇಪುಗಳು ಮಾಡ್ತಾರೆ ರೇಪಿಸ್ಟ್ಗಳು. ರೇಪ್ ಮಾಡೋದು ಇದ್ದಕ್ಕಿದ್ದಂಗೆ ಕಾಮ ಬಂದ್ಬಿಡುತ್ತೆ ಅವ್ರಿಗೆ. ಕಾಮೋತ್ಪನ್ನ, ಕಾಮೋದ್ಮನರಾಗ್ಬಿಡ್ತಾರೆ, ಕಾಮಾಂಧರಾಗ್ಬಿಡ್ತಾರೆ. ಎಲ್ಲಿಂದ ಬರುತ್ತೆ ಭೂತ? ಕ್ರೋಧ, ಅದು ಕೂಡ ಅಗ್ನಿತತ್ವ. ಕ್ರೋಧ, ಕೋಪ ಅಗ್ನಿತತ್ವ. ಕಾಮ, ಪರಿಸರದಲ್ಲೇ ಕಾಮದೇವರು ರತಿ ಮನ್ಮಥರು ಇದ್ದಾರೆ. ಹಂಗಾದ್ರೆ ಗುರುಜಿ ರತಿ ಮನ್ಮಥರು ದೇವತೆಗಳಲ್ವಾ ಅಂತ ಕೇಳ್ಬೋದು. ಹೌದು, ದೇವತೆಗಳೇ. ನಾನು ಆವಾಗಲೇ ಹೇಳಿದೆ, ಲೀಡರು ಈಗ ಒಬ್ಬ ಲೀಡರು ನರೇಂದ್ರ ಮೋದಿ ಅಂತ ಇಟ್ಕೊಳ್ಳೋಣ, ಅವರು ನಾನ್ ವೆಜ್ ತಿನ್ನಲ್ಲ, ಮಟನ್ ತಿನ್ನಲ್ಲ, ಏನು ತಿನ್ನಲ್ಲ, ದೈವಭಕ್ತರು. ಹಾಗಂತ ಎಲ್ಲರೂ ಅವ್ರ ಕೈ ಕೆಳಗಿರೋರೆಲ್ಲ ದೈವಭಕ್ತರ, ನಾನ್ ವೆಜ್ ತಿನ್ನಲ್ವಾ? ಹಂಗೆ ಇಲ್ಲಿ ಕೂಡ ಹಂಗನೆ. ಹನುಮಂತ ದೇವರು ಎಲ್ಲ ಭೂತಗಳಿಗೆ ಒಡೆಯ. ಆತ ಎಷ್ಟು ಶುದ್ಧ ಹನುಮಂತ ದೇವರು ಅಂತ ನಿಮ್ಗೆ ಗೊತ್ತು ಅಲ್ವಾ? ಆದರೆ ಹಂಗಂತ ಎಲ್ಲರೂ ಕೈ ಕೆಳಗಿರೋರೆಲ್ಲ ಹಂಗೆ ಇರ್ತಾರಾ? ಇರಲ್ಲ. ಹಂಗೆ ಇಲ್ಲಿ ಕೂಡ ನೀವು ತಿಳ್ಕೊಬೇಕು, ನಮ್ಮ ಶರೀರದಲ್ಲಿ ಈಗ ಕಾಮಕ್ಕೆ ದೇವ್ರು ಯಾರು? ಕಾಮಕ್ಕೆ ರತಿ ಮನ್ಮಥರು. ಆದರೆ ಅವ್ರ ಕೈ ಕೆಳಗೆ ಬೇರೆ ಬೇರೆಯವ್ರು ಇರ್ತಾರೆ. ವಿಕೃತ, ವಿಕೃತ ಅಂದರೆ ಭೂತಗಳಿರ್ತವೆ. ಶಕ್ತಿ, ನಾನು ಆವಾಗಲೇ ಹೇಳಿದೆ, ಶಕ್ತಿ ಬಂದು ಭೂತ, ಗೊತ್ತಾಯ್ತಾ? ಅಂಥ ಶಕ್ತಿಗಳಿರ್ತವೆ, ಆಯಿತಾ? ಕಾಮದಲ್ಲೂ ಕಾಮ ಕಾಮ ಇದಕ್ಕಿದ್ದಂಗೆ ಕಾಮ ಬರುತ್ತೆ, ರೇಪುಗಳೆಲ್ಲ ಆಗ್ತವೆ ಗೊತ್ತು. ಅಷ್ಟೇ ಯಾಕೆ ಮನೆಗಳಲ್ಲಿ ಗಂಡುಗಳು ಹೆಂಡ್ತಿಗಳು ಅವ್ರದ್ದು ಕತೆಗಳಿರುತ್ತೆ. ಇಲ್ಲ ಕ್ರೋಧ, ಕೋಪ, ಇದಕ್ಕಿದ್ದಂಗೆ ಕೋಪ, ಮಕ್ಕಳು ನೋಡಿದ್ಬಿಡೋದು, ಹೆಂಡ್ತಿ ನೋಡಿದ್ಬಿಡೋದು, ಇನ್ಯಾರನ್ನೂ ಹೊಡೆದ್ಬಿಡೋದು, ಅಥವಾ ಹೆಂಡ್ತಿ ಗಂಡನ ನೋಡಿದ್ಬಿಡೋದು, ಅಥವಾ ಮಕ್ಕಳೇ ತಂದೆ ತಾಯಿನೂ ಒದ್ದಾಕ್ತಾರ್ರಿ, ಹೊಡೆದಿದ್ದಾರೆ, ಒದ್ದಾಕ್ತಾರ್ರಿ. ನಾನೇ ಎಷ್ಟೋ ಕೇಳಿದ್ದೀನಿ, ಹೊಡೆದಿರೋರು ಹೇಳಿದ್ದಾರೆ, ಹೊಡೆಸ್ಕೊಂಡಿರೋರು ಹೇಳಿದ್ದಾರೆ ನನ್ನ ಹತ್ರ. ನನ್ನ ಮಗ ಹೊಡೆದ್ಬಿಟ್ಟ, ಒದ್ಬಿಟ್ಟ ಕಾಲಲ್ಲಿ ಅಂತ ತಂದೆ ಹೇಳಿದ್ರೆ, ಮಗನೂ ಹೇಳಿದ್ದಾನೆ ನನ್ನ ತಂದೆನ ಚೆನ್ನಾಗಿ ಹೊಡೆದಿದ್ದಾನೆ ಅಂಥವ್ರು ಇದ್ದಾರೆ, ಗೊತ್ತಾಯ್ತಲ್ಲ? ಅಂಥವ್ರು ಕೇಳಿದೆ. ಎಲ್ಲ ರೀತಿಯವರು ಇದ್ದಾರೆ. ಇವೆಲ್ಲ ಎಲ್ಲಿಂದ ಬರುತ್ತೆ? ಭೂತಗಳು, ಅವರಲ್ಲಿ ಭೂತಗಳಿರುತ್ತೆ, ಗೊತ್ತಾಯ್ತಾ? ಇವಾಗ ಏನಾಯಿತು? ಕೋಪ ಎಲ್ಲಿಂದ ಬರುತ್ತೆ? ಅಗ್ನಿ, ಅಗ್ನಿ ತತ್ವ. ನಮ್ಮಲ್ಲಿ ಅಗ್ನಿ ಇರುತ್ತೆ, ಬೆಂಕಿ. ನಮ್ಮಲ್ಲಿ ಬೆಂಕಿ ಇಲ್ಲ ಅಂದರೆ, ಟೆಂಪ್ರೇಚರ್ ಇಲ್ಲ ಅಂದರೆ ನಮ್ಮಲ್ಲಿ ನಾವು ಡೆತ್. ಸತ್ತೋದ್ಮೇಲೆ ತಣ್ಣಗಿರುತ್ತೆ ಶರೀರ, ತಣ್ಣಗೆ ಇರುತ್ತೆ, ಐಸ್ ಆಗಿಬಿಡುತ್ತೆ ಸತ್ತೋದ್ಮೇಲೆ. ಬದುಕಿರೋವಾಗೆ ನಾವು ಬಿಸಿ ಇರೋದು. ಚೆಕ್ ಮಾಡ್ತಾರ ಡಾಕ್ಟ್ರ್ ಬಾಯಲ್ಲಿ ಇಟ್ಬಿಟ್ಟು ಇಷ್ಟದ ಚೆಕ್ ಮಾಡ್ತಾರಲ್ಲ, ಚೆಕ್ ಮಾಡಲ್ವಾ? ಉಷ್ಣತಾ ಮಾಪಕ ಇಟ್ಬಿಟ್ಟು ಚೆಕ್ ಮಾಡ್ತಾರೆ ಅಲ್ವಾ? ಥರ್ಮಾಸ್ಟರ್ ಏನು ಹೇಳ್ತಾರೆ, ಚೆಕ್ ಮಾಡ್ತಾರೆ. ಟೆಂಪ್ರೇಚರ್, BP, pulse ಎಲ್ಲ ಚೆಕ್ ಮಾಡ್ತಾರೆ. ಕರೆಕ್ಟಾ? ಅಗ್ನಿತತ್ವ. ವಾಯು, ಉಸಿರಾಡ್ತೀವಲ್ಲ ನಾವು, ಶ್ವಾಸಕೋಶಗಳ ಸಮಸ್ಯೆ ಇಲ್ಲದ ಒತ್ತದು ಎಲ್ಲ ಬರುತ್ತಲ್ಲ, ರೋಗಗಳು ಎಲ್ಲಿಂದ ಬರುತ್ತೆ? ಇವೆಲ್ಲ ಭೂತಗಳ ಪ್ರಾಬ್ಲಮ್ ರೀ. ಇದು ವಾಯು ತತ್ವ, ಗಾಳಿದು. ಗಾಳಿ ಆಯಿತು, ಬೆಂಕಿ ಆಯಿತು. ಬೆಂಕಿ ಅಂದರೆ ಕೋಪ, ಗಾಳಿ ಅಂದರೆ ಗೊತ್ತಲ್ಲ, ಲಾಭಶ ಶ್ವಾಸಕೋಶಗಳು ಸಂಬಂಧಪಟ್ಟಿದ್ದು ಶರೀರದಲ್ಲಿ. ಆದರೆ ಅದರಲ್ಲಿರುವ ಶಕ್ತಿ ಇದೆಯಲ್ಲ, ಬೇಜಾನ್ ಟೈಪ್ಸ್ ಇದೆ. ಅದೆಲ್ಲ ನಾನು ನಿಮ್ಗೆ ಹೇಳ್ತೀನಿ, ನೆಕ್ಸ್ಟ್ ಹಂತ ಹಂತವಾಗಿ ಹೇಳ್ತೀನಿ, ಓಕೆಲ್ಲ? ಎರಡಾಯಿತು. ಇಲ್ಲೊಂದು ಏನಿದೆ? ಅಗ್ನಿ ಆಯಿತು, ಗಾಳಿ ಆಯಿತು, ನೀರು. ನಮ್ಮ ಶರೀರದಲ್ಲಿ ನೀರಿಲ್ವಾ? ಹೊರಗಡೆ ನೀರಿದೆ, ನಮ್ಮ ಶರೀರದಲ್ಲಿ ಇಲ್ವಾ ನೀರು? ಹೊರಗಡೆ ಸುನಾಮಿ ಎಲ್ಲ ಬರುತ್ತೆ. ಎಲ್ಲಿಂದ ಬರುತ್ತೆ? ಸಮುದ್ರದ ಕೆಳಗಡೆ ಪ್ಲೇಟುಗಳಿರುತ್ತೆ, ಕಲ್ಲಿನ ಪ್ಲೇಟುಗಳು. ಅಂದರೆ ಈರುಳ್ಳಿ ಇರುತ್ತಲ್ಲ, ಈರುಳ್ಳಿ ಮೇಲೆ ರೌಂಡ್ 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 ಒಂದೊಂದು ಪದರ ಇರುತ್ತೆ. ಅದೇ ಥರ ಭೂಮಿ ಇರೋದು, ಗೊತ್ತಾಯ್ತಾ? ಸೆಂಟ್ರಲ್ಲಿ ಎನರ್ಜಿ ಇರುತ್ತೆ, ಸೆಂಟ್ರಲ್ ಎನರ್ಜಿ. ಅದೇ ಏನಾದರೂ ಲೀಕಾಗಿ ಆಚೆ ಕಡೆ ಬಂದುಬಿಟ್ರೆ ಅದೇ ಅಗ್ನಿಪರ್ವತ ಅಂತೀವಿ. ಲೀಕಾಗಿ ಬರದೇ ಆದರೂ ಈ ಪ್ಲೇಟುಗಳಿರ್ತಾವಲ್ಲ, ಈರುಳ್ಳಿ ಪದರಗಳ ಥರ ಭೂಮಿ, ಆ ಒಂದು ಪ್ಲೇಟು ಮುರಿದೋಗ್ಬಿಟ್ರೆ ದಪ್ಪಂತ ಇನ್ನೊಂದು ಪ್ಲೇಟ್ ಮೇಲೆ ಬೀಳುತ್ತೆ, ಅದು ಮುರಿದೋದ್ರೆ ಇನ್ನೊಂದು ಪ್ಲೇಟ್ ಮೇಲೆ ಬೀಳುತ್ತೆ. ಆವಾಗ ವೈಬ್ರೇಟು ಡಗ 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 ಅಂತ ವೈಬ್ರೇಟ್ ಸ್ಟಾರ್ಟ್ ಆಗುತ್ತೆ. ವೈಬ್ರೇಟ್ ಸ್ಟಾರ್ಟ್ ಆದಾಗ ಮೇಲ್ಗಡೆ ನೀರಿರುತ್ತೆ, ಸಮುದ್ರದ ನೀರು, ಅದು ವೈಬ್ರೇಟ್ ಆಗುತ್ತೆ, ಅಲೆಗಳು ಬಂದ್ಬಿಡುತ್ತೆ, ಅಲೆಗಳು ಭೂಮಿ ಮೇಲೆ ಬರುತ್ತೆ, ಅದನ್ನು ಸುನಾಮಿ ಅಂತೀವಿ. ಇದು ಒಂದು ಟೈಪು. ಇನ್ನೊಂದು ಟೈಪು, ಪ್ಲೇಟುಗಳು ಕೆಳಗಡೆ ಬಿದ್ದಾಗ ಮೇಲಿನ ಭೂಮಿಯೆಲ್ಲ ಒಳಗಡೆ ಹೊರಟೋಗುತ್ತೆ. ಅಂದರೆ ಬಿರುಕು ಬಿಟ್ಕೊಬಿಟ್ಟು ಒಳಗಡೆ ಹೊರಟೋಗುತ್ತೆ, ಗ್ಯಾಪ್, ಒಳಗಡೆ ಗ್ಯಾಪು, ಒಂದು ಗುಹೆ ಥರ ಆಗ್ಬಿಡುತ್ತೆ ಒಳಗಡೆ, ಬಾವಿ ಥರ. ಆವಾಗ ಮೇಲಿನ ನೀರೆಲ್ಲ ಏಕಾಏಕಿ ಒಳಗಡೆ ಹೋದಾಗ ಸುರುಳಿ ಆಕಾರ ಬಂದ್ಬಿಡುತ್ತೆ. ಸುರುಳಿ ಆಕಾರ ಸುತ್ತಕ್ಕೆ ಶುರು ಮಾಡುತ್ತೆ. ಸುತ್ತಕ್ಕೆ ಶುರು ಮಾಡಿದ್ರೆ ಸುತ್ತಲೂ ಅಲೆಗಳು ಏಳುತ್ತೆ. ಅಲೆಗಳು 100 ಮೀಟ್ರ್ 200 ಮೀಟ್ರ್ ಮೇಲೆ ಹೋಗುತ್ತೆ. ಅಲೆಗಳು ಅಷ್ಟು ದೊಡ್ಡ ಅಲೆಗಳು ಬರುತ್ತೆ. ಅದೆಲ್ಲ ಭೂಮಿ ಮೇಲೆ ಬಂದುಬಿಟ್ಟು ಒಯ್ಕೊಂಡು ಹೋಗುತ್ತೆ. ಒಯ್ಕೊಂಡು ಹೋಗಿ ಹೋಗಿ ಜೋರಾಗಿ ಎಲ್ಲ ಮನೆಗಳು ಕಾರುಗಳೆಲ್ಲ ಒಯ್ಕೊಂಡು ಹೋಗುತ್ತೆ. ಆಮೇಲೆ ಎಲ್ಲ ಹಿಂದೆ ಹೋಗುತ್ತೆ ಮತ್ತೆ ರಿವರ್ಸು. ಆವಾಗೇನಾಗುತ್ತೆ, ಇಲ್ಲೆಲ್ಲ ಒಡೆದಾಗಿರೋ ಮನೆಗಳು ಕಾರುಗಳೆಲ್ಲ ಮತ್ತೆ ಎಳ್ಕೊಂಡೋಗಿ ಸಮುದ್ರ ಒಳಗಡೆ ಬಿಸಾಕುತ್ತೆ. ಸಮುದ್ರ ಒಳಗಡೆ ಹೋದ್ಮೇಲೆ ಈಚೆ ಬರೋದು ಹೆಂಗೆ ಮತ್ತೆ? ಇದು ಸುನಾಮಿ ಅಂತೀವಿ. ಸರಿ, ಇದೆಲ್ಲ ಪ್ಲೇಟುಗಳು ಒಡೆದೋಗಂಗೆ ಯಾರು ಮಾಡಿದ್ದು? ಅವಷ್ಟಕವ ಆಗ್ಬಿಡ್ತಾ? ಆಗೋದಿಲ್ಲ, ನೆನಪಿಟ್ಕೊಳ್ಳಿ. ಅಲ್ಲಿ ಭೂತಗಳ ಕೆಲಸ ಇರುತ್ತೆ. ಭೂತಗಳ ಕೆಲಸ ಏನಂದರೆ ಕಾಮಿಡಿ ಕಾಮಿಡಿ ತಮಾಷೆ ನೋಡೋದು. ಹೇಗೆ ತಮಾಷೆ ಅಲ್ಲ, ಈಗ ಸಾಮಾನ್ಯ ಜನರೇ ಭಯ ಆಗಿಸ್ತಾರೆ. ಹಿಂದ್ಗಡೆಯಿಂದ ಹೋಗಿ ಓಯ್ ಅಂದ್ಬಿಡೋದು, ಹಿಂದ್ಗಡೆಯಿಂದ ಹೋಗಿ. ಇಲ್ಲೂ ಕೆಲವರು ಈ ಪ್ಲಾಸ್ಟಿಕ್ ಹಾವುಗಳು ತಗೊಂಡೋಗಿ ಅಪ್ಪನಿಗೋ ಅಮ್ಮನಿಗೋ ತಾತನಿಗೋ ಅಜ್ಜಿಗೋ ಮಾಮನಿಗೋ, ಈ ಚಿಕ್ಕ ಮಕ್ಕಳು ಇಷ್ಟು ಶುದ್ಧ ಹಾವುಗಳಿರ್ತಾವೆ, ಪ್ಲಾಸ್ಟಿಕ್ ಹಾವುಗಳು ಚೇಳುಗಳು ತಗೊಂಡಾಗ ಅವ್ರ ಪಕ್ಕದಲ್ಲಿ ಇಕ್ಬಿಡ್ತಾರೆ.
ಭಯ ಹಾಕ್ಸ್ಬಿಡ್ತಾರೆ. ಇವ್ರು ಕಿಸಿ ಕಿಸಿ ಕಿಸ ಅಂತ ನಗ್ತಾರೆ ಮಕ್ಕಳು. ಯಾಕೆ ಮಕ್ಕಳು ತುಂಬ ಕಾಮಿಡಿ ಮಾಡ್ತಾರೆ? ಯಾಕೆ ಮಕ್ಕಳು ಮಾತಾಡ್ಕೊಳ್ತಾರೆ? ಒಬ್ಬರೇ ಅವರಷ್ಟಕ್ಕವರೇ ಮಾತಾಡ್ಕೊಳ್ತಾ ಇರ್ತಾರೆ ಮಕ್ಕಳು. ವಯಸ್ಸಾದವರು ಅವರಷ್ಟಕ್ಕವರೇ ಮಾತಾಡ್ಕೊಳ್ತಾ ಇದ್ದಾರೆ ಯಾಕೆ? ಅದು ನಾನು ನಿಮಗೆ ನೆಕ್ಸ್ಟ್ ಹೇಳ್ತೀನಿ. ಪಂಚಭೂತಗಳದ್ದು ಇನ್ನೂ ಬೇಜಾನಿದೆ, ನೆಕ್ಸ್ಟ್ ಪಾರ್ಟ್ನಲ್ಲಿ ಹೇಳ್ತೀನಿ. ಈಗ ಎಷ್ಟು ಸಾಧ್ಯ ಅಷ್ಟು ನಾನು ನಿಮ್ಗೆ ಹೇಳ್ತೀನಿ. ಈಗಲೇ ಟೈಮ್ ಆಗಿದೆ, ಸರಿಯಲ್ಲ? ಆದರೆ ಇಲ್ಲಿ ಏನು ತಿಳ್ಕೊಬೇಕು, ಪ್ರತಿಯೊಂದರಲ್ಲೂ ಭೂತಗಳ ಕೆಲಸ ಇದೆ, ಭೂತಗಳು ಚೇಷ್ಟೆ ಮಾಡ್ತವೆ, ಭೂತಗಳಿಗೆ ಶಕ್ತಿ ಇದೆ. ಆ ಪ್ಲೇಟ್ಸ್ ಇದೆಯಲ್ಲ ಭೂಮಿನಲ್ಲಿ ಪ್ಲೇಟ್ಸು, ಅವು ಮುರಿದೋಗಂಗೆ ಮಾಡಿದ್ದಿವೆ. ಆ ಮುರಿದೋದ್ರೆ ನೀರೆಲ್ಲ ಹೋಗಿ ಸುಳಿ ಹೊಡಿತದೆ. ಸುಳಿ ಹೊಡೆದ್ರೆ ಅಲೆಗಳು ಭೂಮಿ ಮೇಲೆ ಬರ್ತದೆ. ಅವುಗಳು ನೋಡಿ ಏಳೋ ಬೀಳೋ ಏಳೋ ಬೀಳೋ ಅಂತ ಓಡ್ತಾರೆ ಜನ. ಜನಗಳು ಪಾಡೋವಾಗ ಪ್ರಾಣ ಉಳಿಸ್ಕೊಳ್ಳೋಕ್ಕೆ ಹೆಂಗೆ ಹೆಂಗೆ ಓಡ್ತಾರೆ. ಒಬ್ಬ ಮರ ಹತ್ತಾನೆ, ಒಬ್ಬ ಮನೆ ಹತ್ತಾನೆ, ಒಬ್ಬ ಬೋಟ್ ಹತ್ತಾನೆ. ಅವರು ಪಡೋ ಬಾಧೆಗಳು ನೋಡಿ, ಅವಸ್ಥೆಗಳು ನೋಡಿ ಈ ಭೂತಗಳು ಕಿಲ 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 ಅಂತ ನಗ್ತವೆ ಭೂತಗಳು. ಖುಷಿನೋ ಖುಷಿ ಹಬ್ಬ ಮಾಡ್ಕೊಬಿಡ್ತವೆ ಇವತ್ತು. ಹಬ್ಬ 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 ಆಚರಣೆ ಮಾಡ್ಕೊಬಿಡ್ತವೆ ಭೂತಗಳು. ಭೂತಗಳು ಹೊಟ್ಟೆ ತುಂಬಿಸ್ಕೊಳ್ಳೋದು, ಅವುಗಳ ಆಯುಸ್ಸು ಹೆಚ್ಚೋದು ನಗೋದ್ರಿಂದ. ಭೂತಗಳಿಗೆ ನಗೋದ್ರಿಂದ ಅವುಗಳ ಆಯುಸ್ಸು ಹೆಚ್ಚುತ್ತೆ, ಎನರ್ಜಿ ಸಿಗುತ್ತೆ ಅವುಗಳಿಗೆ, ಖುಷಿ ಆಗುತ್ತೆ, ಆನಂದ. ಭೂತಗಳ ಲಕ್ಷಣನೇ ಅದು, ಖುಷಿ ಪಡೋದು. ಅವು ಯಾಕೆ ಭೂತಗಳು ಆ ರೀತಿ ಅನರ್ಥಗಳು ಮಾಡ್ತಾವಂದರೆ ಅವುಗಳಲ್ಲಿ ಅಗಾಧವಾದ ಶಕ್ತಿ ಇರುತ್ತೆ. ಆ ಶಕ್ತಿನ ತಡೆದಿಟ್ಕೊಳ್ಳೋ ಶಕ್ತಿ ಅವಾಗಿರಲ್ಲ. ಉದಾಹರಣೆಗೆ ಒಂದು ಕುಕ್ಕರ್ನಲ್ಲಿ ನೀರು ಹಾಕಿ ಅಕ್ಕಿನೋ ತರಕಾರಿನೋ ಹಾಕಿ ಬೇಯಿಸಿದರೆ ಅದು ಬರ್ತಾ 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 ಬೆಂಕಿ ಹೋಗ್ತಾ ಹೋಗ್ತಾ ಕುಕ್ಕರ್ನಲ್ಲಿ ಗ್ಯಾಸ್ ಫಾರ್ಮೇಷನ್ ಆಗುತ್ತೆ. ಗ್ಯಾಸ್ ಆಮೇಲೆ ಟಸ್ ಅಂತ ಈಚೆ ಬರುತ್ತೆ. ಯಾಕೆ ಬಂತು ಈಚೆ ಗಾಳಿ? ಅದು ಜಾಸ್ತಿ ಆಯಿತು ಒಳಗಡೆ. ಎಕ್ಸ್ಟೆನ್ಷನ್ ಆದಾಗ, ಎಕ್ಸ್ಟ್ರಾ ಆದಾಗ, ಅಲ್ಲಿರೋದಕ್ಕಿಂತ ಎಕ್ಸ್ಟ್ರಾ ಆದಾಗ ಹೊರಗಡೆ ಬರಲೇಬೇಕಲ್ವ, ಉಬ್ಬುತ್ತಲ್ವ, ಗ್ಯಾಸ್ ಟ್ರಬಲ್ ಆಗುತ್ತೆ. ಅದೇ ರೀತಿ ಭೂತಗಳಲ್ಲಿ ಅಗಾಧವಾದ ಶಕ್ತಿ ಉತ್ಪನ್ನ ಆಗುತ್ತೆ. ವಾಯು ಇರ್ಬೋದು, ಅಗ್ನಿ ಇರ್ಬೋದು, ವರುಣ ಇರ್ಬೋದು, ಆಕಾಶ ಇರ್ಬೋದು, ಭೂಮಿ ಇರ್ಬೋದು. ಅಗಾಧವಾದ ಶಕ್ತಿ ಉತ್ಪನ್ನ ಆದಾಗ ಭೂತಗಳಲ್ಲಿ ಅದನ್ನು ತಡ್ಕೊಳ್ಳೋ ಶಕ್ತಿ ಅವಾಗಿರಲ್ಲ. ಅದಕ್ಕೆ ಅವೇನು ಮಾಡ್ತವೆ, ಕಾಮಿಡಿ ಮಾಡ್ತವೆ, ಇಲ್ಲ ಏನಾದರೂ ಒಂದು ಕೆಲಸ ಮಾಡ್ತವೆ. ಆವಾಗ ಖರ್ಚಾಗುತ್ತೆ, ಶಕ್ತಿ ಎನರ್ಜಿ ಖರ್ಚಾಗುತ್ತೆ. ಫಾರ್ ಎಕ್ಸಾಂಪಲ್, ನಾವು ಊಟ ಮಾಡ್ತೀವಪ್ಪ, ಕೆಲಸ ಮಾಡ್ತೀವಪ್ಪ, ಆಮೇಲೆ ಸುಸ್ತಾಗೋಗ್ತೀವಿ, ಮತ್ತೆ ಊಟ ತಿನ್ನಬೇಕು. ಫಾರ್ ಎಕ್ಸಾಂಪಲ್, ಒಂದು ಗಾಡಿ ಟೂ ವೀಲರಪ್ಪ, ಪೆಟ್ರೋಲ್ ಹಾಕ್ತೀವಪ್ಪ, ಓಡಿಸ್ತೀವಪ್ಪ, ಅದು ಖಾಲಿ ಆದಮೇಲೆ ಮತ್ತೆ ಹಾಕಬೇಕು. ಒಂದು ಬ್ಯಾಟ್ರಿ ಅಪ್ಪ, ಬ್ಯಾಟ್ರಿ ಮೊಬೈಲಲ್ಲಿ ಬ್ಯಾಟ್ರಿ ಇರ್ಬೋದು, ಟಾರ್ಚ್ ಯಾವುದನ್ನ ಈ ಬ್ಯಾಟ್ರಿಗಳಿರ್ಬೋದು, ಎಮರ್ಜೆನ್ಸಿ ಲ್ಯಾಂಪ್ಗಳಿರ್ಬೋದು, ಅವುಗಳಲ್ಲೇ ಚಾರ್ಜ್ ಮಾಡಿದಾಗಿರುತ್ತೆ, ಆಮೇಲೆ ಖಾಲಿ ಆಗುತ್ತೆ, ಮತ್ತೆ ಮಾಡಬೇಕು. ಅದೇ ರೀತಿ ಪ್ರಕೃತಿನಲ್ಲಿ ಬೇಸಿಗೆಗಾಲ ಬರುತ್ತೆ, ಮಳೆಗಾಲ ಬರುತ್ತೆ, ಚಳಿಗಾಲ ಬರುತ್ತೆ ನೋಡ್ರಿ, ಇನ್ನೂ ಏನೇನು ಬರ್ತದೆ ನೋಡ್ರಿ. ಪ್ರಕೃತಿನೆಲ್ಲ ಯಾಕೆ ಈ ರೀತಿ ಆಗುತ್ತೆ ಅಂದರೆ ಶಕ್ತಿ ಬರುತ್ತೆ, ಶಕ್ತಿ ಹೋಗುತ್ತೆ, ಶಕ್ತಿ ಬರುತ್ತೆ, ಶಕ್ತಿ ಹೋಗುತ್ತೆ. ಇದೇ ಇಲ್ಲಿನ ಪ್ರಕೃತಿ. ಚಿಕ್ಕ ಹುಡುಗರೆಲ್ಲ ಮಕ್ಕಳಾಗಿರ್ತೀವಿ, ಆಮೇಲೆ ಯುವಕ ಆಗ್ತೀವಿ, ಆಮೇಲೆ ವ್ಯಕ್ತಿ ಆಗ್ತೀವಿ, ಆಮೇಲೆ ಮುದಿ ಆಗ್ತೀವಿ, ಮುದಿ ಆದಮೇಲೆ ಮತ್ತೆ ಮಶಾನಕ್ಕೆ ಹೋಗ್ತೀವಿ ಅಲ್ವಾ? ಹಾಗೆ ಪ್ರತಿಯೊಂದು ಹಾಗೇನೆ ಇಲ್ಲಿ ಹುಟ್ಟುತ್ತೆ, ಇರುತ್ತೆ, ಹೋಗುತ್ತೆ, ಹುಟ್ಟುತ್ತೆ, ಬೆಳೆಯುತ್ತೆ, ಇರುತ್ತೆ, ಹೋಗುತ್ತೆ.
ಭೂತಗಳೇ ಕಾರಣ ಇದಕ್ಕೆ. ಅಗಾಧವಾದ ಶಕ್ತಿ ಭೂತಗಳಲ್ಲಿರುತ್ತೆ. ಭೂಮಿನಲ್ಲಿ ಬೇಜಾನ್ ಭೂತಗಳಿದೆ, ಗೊತ್ತಾಯ್ತಾ? ಬೋರ್ವೆಲ್ಗಳಲ್ಲಿ ಮಕ್ಕಳು ಬಿದ್ದೋಗ್ತಾರೆ. ಯಾಕೆ? ಆ ಬೋರ್ವೆಲ್ ಒಳಗಡೆ ಕೆಲವು ಭೂತಗಳಿರ್ತವೆ. ಅವು ಮಕ್ಕಳು ದೂರದಲ್ಲಿ ಅಲ್ಲೆಲ್ಲಾದ್ರೂ ಓಡಾಡ್ತಿದ್ರೆ ಬೋರ್ವೆಲ್ಲಿಂದ ಅವಿನ ಹತ್ರಕ್ಕೆ ಸೆಳಿತವೆ ಅವು. ಆ ಮಕ್ಳಿಗೆ ಮಾತ್ರ ಗೊತ್ತಾಗ್ತವೆ. ಆಟ ಆಟ ಆಡ್ತದೆ ಮಕ್ಕಳು. ಆ ಮಕ್ಕಳು ಅದರಲ್ಲಿ ಬಿದ್ದೋಗ್ಬಿಟ್ಟು ತಲೆ ಕೆಳಗಿರುತ್ತೆ, ಮಕ್ಕಳಿಗೆ ಕಾಲು ಮೇಲೆ ಇರ್ತದೆ. ಅದನ್ನ ನೋಡವೆ ಕಿಸ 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 ಅಂತ ನಗ್ತಿರ್ತವೆ. ಆ ಮಗು ಪಡೋ ಬಾಧೆ ನೋಡಿ ಅವಿ ನಗ್ತಿರ್ತವೆ. ಆಮೇಲೆ ಫೀಲಿಂಗು ಮಾಡ್ತವೆ, ತಿರ್ಗಾ ಫೀಲಿಂಗ್ ಮಾಡ್ತವೆ, ಅಯ್ಯೋ ಬಿದ್ದೋಗ್ಬಿಡ್ತಲ್ಲ ಬಿದ್ದೋಗ್ಬಿಡ್ತಲ್ಲ, ಬೀಳ್ಸ್ಬಿಟ್ವಲ್ಲ, ಅಯ್ಯೋ ಬೀಳಿ ಅಂತ ತಪ್ಪು ಮಾಡಿಬಿಟ್ವಿ ಅಂತ ಪಶ್ಚಾತ್ತಾಪ ಪಡ್ತವೆ ಭೂತಗಳು. ಬರೀ ತೀಟೆ ಮಾಡೋದಷ್ಟೇ ಅಲ್ಲ ಅವು. ಈ ಭೂತಗಳ ಸ್ವಭಾವ ಹೆಂಗಂದ್ರೆ ಪ್ರಾರಂಭದಲ್ಲಿ ಬರೀ ಕಾಮಿಡಿ ಮಾಡೋದೆ, ಪೆದ್ದ ಪೆದ್ದ ಪೆದ್ದಾಗ ಆಡೋದು. ಆಮೇಲೆ ಏನಾದರೂ ಅನರ್ಥಗಳಾಗ್ಬಿಟ್ರೆ ಆಮೇಲೆ ನಗೋ ಗಂಟ ನಗ್ತವೆ, ಖುಷಿ ಪಡ್ತವೆ. ಆಮೇಲೆ ಫೀಲಿಂಗ್ ಮಾಡ್ತಾ ಕಾಯ್ತಾ ಕೂತ್ಕೊಳ್ತವೆ, ಏನು ಮಾಡೋದು ಏನು ಮಾಡೋದು ಅಂತ. ಆಮೇಲೆ ಬೇರೆಯವರಲ್ಲಿ ಸೇರ್ಕೊಂಡವು ಮತ್ತೆ ಅವನ್ನ ಎತ್ತಕ್ಕೆ ಪ್ರಯತ್ನ ಪಡ್ತವೆ. ಅವಾಗೂ ಭೂತಗಳ JCB ಬಂದರೂ ಭೂತಾನೆ, ನೆನಪಿಟ್ಕೊಳ್ಳಿ. ಕ್ರೈನ್ ಬಂದರೂ ಭೂತಾನೆ. ಇವೆಲ್ಲ ನೋಡ್ರಿ, ಇವೆಲ್ಲ ಡೈರೆಕ್ಟ್ರು, ಸಿನಿಮಾನ ಡೈರೆಕ್ಟ್ರು ಯಾರಿಗೂ ಕಾಣಲ್ಲ ಪಾಪ. ಕಾಣೋದು ಬರೀ ಸಿನಿಮಾ ಥಿಯೇಟ್ರಲ್ಲಿ, ಟಿವಿನಲ್ಲಿ ಕಾಣೋದು ಬರೀ ಆಕ್ಟ್ರುಗಳೇ, ಡೈರೆಕ್ಟ್ರ್ ಕಾಣಲ್ಲ. ಹಂಗೆ ಇಲ್ಲಿ ಅಷ್ಟೇ, ಬರೀ ವಸ್ತುಗಳು. JCB ಕಾಣುತ್ತೆ ನಿಮಗೆ, ಅಲ್ಲಿ ಯಾರು ಇಂಜಿನಿಯರ್ಗಳು ಕಾಣಿಸ್ತಾರೆ. ಹಾಗೆ ಮಗು ಬಿದ್ದಾಗುತ್ತೆ, ಇಷ್ಟೇ ಗೊತ್ತಾಗುತ್ತೆ ನಿಮಗೆ. ಅಲ್ಲಿ ಯಾರು ಪ್ರಯತ್ನ ಪಡ್ತಾರೋ ಅಷ್ಟೇ ಗೊತ್ತಾಗುತ್ತೆ. ನೀವು ಕೂಡ ಅಯ್ಯೋ ಪಾಪ ಅಯ್ಯೋ ಪಾಪ ಅಯ್ಯೋ ಪಾಪ ಅಂತ ಇಂಟ್ರೆಸ್ಟಾಗಿ ಟಿವಿಗಳಲ್ಲಿ ನೋಡ್ತೀರಾ, ಇಲ್ಲ ಅಲ್ಲೇ ಹೋಗಿ ನೋಡ್ತೀರಾ. ಆದರೆ ನಿಮ್ಮಲ್ಲೂ ಭೂತಗಳಿದೆ, ಆ ಮಗುನ ಹೇಳ್ಕೊಂಡಿದ್ದು ಭೂತಗಳಿಂದ ಅಲ್ವಾ? ಇಷ್ಟೆಲ್ಲ ಕಥೆಗಳು ನಡೀತಾ ಇರುತ್ತೆ. ಇದೆಲ್ಲ ನಾನು ನೆಕ್ಸ್ಟ್ ಹೇಳ್ತೀನಿ ವಿವರವಾಗಿ. ಈ ಪಾರ್ಟ್ ಇದು ಸೆಕೆಂಡ್ ಪಾರ್ಟು, ಭೂತಗಳದ್ದು, ಪಂಚಭೂತಗಳ ಶಕ್ತಿ. ಈಗ ಗೊತ್ತಾಯ್ತಲ್ಲ, ಸಮುದ್ರದಲ್ಲಿ ಪ್ಲೇಟ್ಗಳು ಮುರಿದೋಗ್ಬೇಕಾದ್ರೆ ಕಾರಣ ಭೂತಗಳು ಕುಚೇಷ್ಟೆ, ಚೇಷ್ಟೆಗಳು, ಕುಚೇಷ್ಟೆ ಅಲ್ಲ ಚೇಷ್ಟೆಗಳು. ಹಾಗೆ ಗುಡ್ಡಗಳು ಕುಸಿಬೇಕಾದ್ರೆ ಅದು ಚೇಷ್ಟೆ ಭೂತಗಳದ್ದು. ಆ ಕುಸಿದಾಗ ಜನಗಳು ಪರದಾಡ್ತಾರಲ್ಲ ಜನಗಳು, ಅದನ್ನ ನೋಡಿ ಕಾಮಿಡಿ, ಗೊತ್ತಾಯ್ತಲ್ಲ? ನಾನು ಆವಾಗಲೇ ಎಕ್ಸಾಂಪಲ್ ಇಟ್ಟು, ಸ್ಕೂಲಲ್ಲಿ ಮಾಸ್ಟರ್ ಹೊಡೆಯುವಾಗ ಮಕ್ಕಳಿಗೆ ಯಾವ ರೀತಿ ಇನ್ನೋರು ಬೇರೆಯವ್ರು ನಗ್ತಾರೆ. ಯಾರು ರೋಡಲ್ಲಿ ಹೋಗೋರು ಎಡ್ಕೊಂಡು ಬಿದ್ದರೆ ಹೆಂಗೆ ನಗ್ತೀರಾ? ಅದೇ ಎಮ್ಮೆ ಗೆಮ್ಮೆ ಆಡ್ಸ್ಕೊಂಡು ಬಂದರೆ ಇನ್ನೂ ಉಳಿದಿರೋರು ಹೆಂಗೆ ನಗ್ತೀರಾ? ನೋಡಿದ್ರೆ ಯಾರೋ ಸ್ಕಿಡ್ಡಾಗಿ ದಪ್ಪ ಅಂತ ಬಿದ್ದರೆ ಏನು ಅಂತೀರ ಅಲ್ವಾ? ಏಕಾಏಕಿ ಕೆಲವ್ರಿಗೆ ತಡ್ಕೊಳ್ಳೋ ಶಕ್ತಿ ಇರಲ್ಲ, ನಗ್ತಾರೆ. ಕಾರಣ ಅವರಲ್ಲಿ ಕೂಡ ಭೂತಗಳ ಶಕ್ತಿ ಕೆಲಸ ಮಾಡುತ್ತೆ. ಅದೇ ಕೆಲವರು ಪಶ್ಚಾತ್ತಾಪ ಫೀಲಿಂಗ್ ಮಾಡ್ತಾರೆ, ಅಯ್ಯೋ ಹಿಂಗೆ ಆಗ್ಬಿಡ್ದಲ್ಲ, ಹೋಗಿ ಎತ್ತಕ್ಕೆ ಹೋಗ್ತಾರೆ. ಅವರು ಯಾರು ಎತ್ತಕ್ಕೆ ಹೋಗ್ತಾರೆ ಅವರಲ್ಲಿ ಭೂತಗಳು ಕಂಟ್ರೋಲ್ ಅವ್ರು ಮಾಡ್ಕೊಂಡಿರ್ತಾರೆ, ಕಂಟ್ರೋಲ್. ಅದಕ್ಕೆ ನಮ್ಮಲ್ಲಿರೋ ಭೂತಗಳನ್ನು ನಾವು ಕಂಟ್ರೋಲಲ್ಲಿ ಇಟ್ಕೋಬೇಕು. ಇಷ್ಟ ಬಂದಾಗ ನಗಬಾರ್ದು, ಇಷ್ಟ ಬಂದಾಗ ಆಟ ಆಡಬಾರ್ದು, ಇಷ್ಟ ಬಂದಾಗ ಕೋಪ ಮಾಡ್ಕೋಬಾರ್ದು, ಇಷ್ಟ ಬಂದಾಗೆ ಕಾಮ ಇರಬಾರ್ದು, ಆಸೆ ಪಡಬಾರ್ದು. ಕಾಮ, ಕ್ರೋಧ, ಮದ, ಮಾತ್ಸರ್ಯ, ದ್ವೇಷ, ಅಸೂಯ, ಮೋಹ, ಭಯ. ಭಯ ಕೂಡ ಒಂದು ಭೂತ, ಭಯದ ಭೂತ. ಅನುಮಾನ, ಅನುಮಾನ ಪಿಶಾಚಿ ಅಂತೀರಿ, ಅನುಮಾನ ಕೂಡ ಒಂದು ಭೂತ.
ಅರ್ಥ ಆಯ್ತು ಹೇಳಿದ್ದು. ಮೋಹ ಮೋಹ ಅಂದರೆ ನಮ್ಮವ್ರಿಗೆ ಯಾರಾದರೂ ಆಕ್ಸಿಡೆಂಟ್ ಆಗಿಬಿಟ್ರೆ, ನಮ್ಮವ್ರು ಯಾರೋ ಸತ್ತೋಗ್ಬಿಟ್ರೆ ಬೇಕಾದವರು, ಇವ್ರಿಗೂ ಹಾರ್ಟ್ ಅಟ್ಯಾಕ್ ಆಗಿ ಬಿದ್ದೋಗ್ತಾರೆ. ಇಲ್ಲಾಂದರೆ ಇವರು ದಪ್ಪಂತ ಪ್ರಜ್ಞೆ ತಪ್ಪಿದೋಗ್ತಾರೆ. ಯಾರಾದರೂ ಇವರು ಗೊತ್ತೇ, ಇವರು ಬೇಕಾದವರು ಸತ್ತೋಗ್ಬಿಟ್ರೆ, ಬೇಕಾದವ್ರು ಆಕ್ಸಿಡೆಂಟ್ ಆಗಿಬಿಟ್ರೆ, ಇವ್ರಿಗೆ ಬೇಕಾದವ್ರನ್ನ ಯಾರಾದರೂ ಸಾಯಿಸ್ಬಿಟ್ರೆ, ಇವ್ರಿಗೆ ಅದು ಕೇಳಿದ ತಕ್ಷಣ ಇವರು ತಲೆ ಸುತ್ತಿ ಬಿದ್ದೋಗ್ತಾರೆ. ಅಥವಾ ಇವ್ರದ್ದು ಯಾವುದಾದ್ರೂ ಯಾವುದಾದ್ರೂ ಫ್ಯಾಕ್ಟ್ರಿ ಸುಟ್ಟೋಗ್ಬಿಟ್ರೆ, ಫ್ಯಾಕ್ಟ್ರಿ ಯಾವುದಾದ್ರೂ ಸುಟ್ಟೋಗ್ಬಿಟ್ರೆ, ಅಥವಾ ಏನಾದರೂ ಲಾಸ್ ಆಗಿಬಿಟ್ರೆ, ಕೆಲವರು ಅದ್ರ ಕೇಳಿದ ತಕ್ಷಣ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅವ್ರಿಗೆ, ಸತ್ತೋಗ್ತಾರೆ. ಅಥವಾ ಪ್ರಜ್ಞೆ ತಪ್ಪಿದೋಗ್ತಾರೆ. ಆಮೇಲೆ ಪ್ರಜ್ಞೆಯಿಂದ ಎಬ್ಬಿಸ್ಬೇಕು ಹಾಸ್ಪಿಟ್ಲಿಗೆ ಹಾಕಿ. ಯಾಕೆ ಈ ರೀತಿ ಆಗ್ತದೆ? ಕೆಲವರು ಶಾಕಾಗಿ ಕೋಮಾಗೆ ಹೋಗ್ಬಿಡ್ತಾರೆ. ಯಾಕೆ? ಅದನ್ನು ತಡ್ಕೊಳ್ಳೋ ಶಕ್ತಿ ಇವ್ರಿಗಿರಲ್ಲ. ಯಾಕಿರಲ್ಲ ತಡ್ಕೊಳ್ಳೋ ಶಕ್ತಿ? ಇವರಲ್ಲಿ ಆ ಭೂತ ಇರುತ್ತಲ್ಲ, ಆ ಭೂತದ ಶಕ್ತಿ ಅಷ್ಟು ಪವರ್ಫುಲ್ ಆಗಿರುತ್ತೆ, ತಡ್ಕೊಳ್ಳೋ ಶಕ್ತಿ ಇರಲ್ಲ. ಆ ಥರ ಭೂತಗಳಿದ್ದಾವೆ. ವೀಕ್ನೆಸ್ ಭೂತಗಳು ಇದ್ದಾವೆ, ವೀಕ್ನೆಸ್ ಭೂತಗಳು ಇದ್ದಾವೆ, ಎನರ್ಜಿ ಭೂತಗಳು ಇದ್ದಾವೆ, ಕಾಮಿಡಿ ಭೂತಗಳು ಇದ್ದಾವೆ, ಫೀಲಿಂಗ್ ಮಾಡೋ ಒಳ್ಳೆ ಭೂತಗಳು ಇದ್ದಾವೆ. ನೋಡ್ರಿ ಹೆಂಗೆ, ಅದಕ್ಕೆ 108 ಭೂತಗಳು ಅಂತಾರೆ ಒಬ್ಬ ಶರೀರದಲ್ಲಿ. ಹೊರಗಡೆ ಏನೆಲ್ಲ ಇದೆ, ವಾಯು, ಅಗ್ನಿ, ವರುಣ ವಸ್ತುಗಳು, ಅದೇ ಇದರಿಂದ ನಮ್ಮ ಶರೀರ ಆಗಿದೆ. ರಕ್ತ, ನೀರು ನಮ್ಮ ಶರೀರದಲ್ಲಿದೆ ಅಲ್ಲ, ಹೊರಗಡೆ ಏನಿದೆ ಅದೇನ ಇಲ್ಲಿರೋದು ಶರೀರದೊಳಗೆ. ಮೂಳೆ ಅಂದರೆ ಕಲ್ಲುಗಳು ಅಂತ ಹೇಳ್ಕೊಳ್ಳೆ, ಕ್ಯಾಲ್ಸಿಯಮ್ಮು, ಇನ್ನೊಂದು ಮತ್ತೊಂದು, ಕಬ್ಬಿಣಾಂಶ, ಬಂಗಾರದ ಅಂಶ, ಬೆಳ್ಳಿ ಅಂಶ ಎಲ್ಲ ನಮ್ಮ ಶರೀರದಲ್ಲಿದೆ. ಎಲ್ಲ ವಿಟಮಿನ್ಸು ನಮ್ಮ ಶರೀರದಲ್ಲಿ. ಹೊರಗಡೆ ಏನಿದೆ, ಗಿಡಗಳಲ್ಲಿ, ಮರಗಳಲ್ಲಿ, ಆಕಾಶದಲ್ಲಿ ಏನಿದೆ, ಆ ಮನಸ್ಸು, ಬುದ್ಧಿ, ಭಾವನೆಗಳೆಲ್ಲ ಇದೆ, ಅದು ನಮ್ಮ ಶರೀರದಲ್ಲಿರುತ್ತೆ. ಭೂತಗಳು ಯಾವ ರೀತಿ ಸಮುದ್ರದ ತಳದಲ್ಲಿ ಭೂಮಿ ಪ್ಲೇಟ್ಗಳೆಲ್ಲಿರುತ್ತೆ, ಆ ಪ್ಲೇಟ್ಗಳ ಮೇಲೆ ಲೇಯರ್ಸ್ ಅಂತಾರೆ, ಲೇಯರ್ಸ್ ಮೇಲೆ ಯಾವ ರೀತಿ ದಾಳಿ ಮಾಡ್ತವೆ, ಅಲ್ಲಿ ಸುನಾಮಿ ಸೃಷ್ಟಿ ಮಾಡ್ತವೆ. ಹಾಗೆ ಮಳೆ ಬೀಳೋವಾಗ ಯಾವ ರೀತಿ ಗುಡುಗನ್ನು ಸೃಷ್ಟಿ ಮಾಡ್ತವೆ, ಭಯಾನಕವಾಗಿ ಎಡ್ಡಾದಿಡ್ಡಿಗೆ ಮಳೆ ಬರುತ್ತೆ. ಮತ್ತು ಗಾಳಿ ಬಂದರೆ ಯಾವ ರೀತಿ ಎಡ್ಡಾದಿಡ್ಡಿಯಾಗಿ ಗಾಳಿ ಬರುತ್ತೆ, ಭೂತಗಳು ಯಾವ ರೀತಿ ಕೆಲಸ ಮಾಡ್ತವೆ. ಮನುಷ್ಯರ ಮೇಲೆ ಆ ಪರಿಣಾಮ ಬೀರಿದ್ರೆ ಅವುಗಳ ಪರಿಣಾಮ, ಕಷ್ಟಗಳು ಮನುಷ್ಯರ ಮೇಲೆ ಬೀಳಿದಾಗ, ಸ್ಕೂಲಲ್ಲಿ ಮಕ್ಕಳು ಹೊಡ್ಸ್ಕೊಂಡಾಗ, ರೋಡಲ್ಲಿ ಎಮ್ಮೆ ಅಥವಾ ಯಾವುದೋ ದನ ಹೊಡ್ಸ್ಕೊಂಡು ಬಂದಾಗ, ಅಥವಾ ಇಲ್ಯಾರೋ ಪೊಲೀಸರು ಇಲ್ಯಾರೋ ಹೊಡ್ಸ್ಕೊಂಡೋದಾಗ, ಅದನ್ನು ನೋಡಿ ನಗ್ತಾರಲ್ಲ ಕಿಸ್ಕಿಸ ಅಂತ, ಅವರಲ್ಲಿ ಯಾವ ರೀತಿ ಭೂತಗಳು ಕೆಲಸ ಮಾಡುತ್ತೆ, ಭೂತಗಳ ಶಕ್ತಿ ಇರುತ್ತೆ ಎಲ್ಲೆಲ್ಲಿ. ಈ ಕಾಮಿಡಿ ಅಂತಿದೆಯಲ್ಲ, ಸಿನಿಮಾ ನೋಡೋವಾಗ, ನಾಟಕ ನೋಡೋವಾಗ ಕಾಮಿಡಿ ನಗ್ತೀವಲ್ಲ ಖುಷಿಯಾಗಿ, ಇದೆಲ್ಲ ಭೂತಗಳ ಚೇಷ್ಟೆ. ಹಾಗೆ ಕಾಮ, ಕ್ರೋಧ, ಮದ, ಮಾತ್ಸರ್ಯ ಇವುಗಳು ಕೂಡ. ಹಾಗೆ ಯಾವುದೇ ಅಗ್ನಿ ಅವಘಡಗಳಾಗಲಿ, ಆಕ್ಸಿಡೆಂಟ್ಗಳಾಗಲಿ, ಅಲ್ಲಿ ಕೂಡ ಭೂತಗಳ ಶಕ್ತಿ ಇರುತ್ತೆ. ಭೂತಗಳ ಶಕ್ತಿ ನಮಗೆ ಉಪಯೋಗ ಎಲ್ಲ ಆಗುತ್ತೆ, ಹಾಗೆ ಕೆಟ್ಟದು ಆಗುತ್ತೆ, ಎರಡೂ ರೀತಿಯಲ್ಲಿರುತ್ತೆ. ಒಂದು ರೀತಿಯಲ್ಲಿ ನಮಗೆ ಭೂತಗಳು ತಂದೆ, ತಾಯಿ, ಗುರು, ದೈವ ಅಂತ ಹೇಳ್ಬೋದು. ಈ ಪ್ರಕೃತಿ ದೇವರು ಭೂತಗಳು ಅಂತ ಹೇಳ್ಬೋದು. ಪ್ರಕೃತಿ ದೇವರು ಭೂತಗಳು. ಅದಕ್ಕೆ ಭೂತದ ಕೋಲ, ಯಕ್ಷಗಾನ ಎಲ್ಲ ಮಾಡ್ತಾರೆ ನೋಡಿದ್ರೆ, ಅಲ್ಲಿ ಭೂತದ ಕೋಲ ಎಲ್ಲ ಮಾಡ್ತಾರೆ, ಭೂತಗಳ ಆರಾಧನೆ ಮಾಡ್ತಾರೆ, ಭೂತದ ಆರಾಧನೆ ಅಂತಾರೆ.
ಭೂತಗಳಂದರೆ ಪಂಚಭೂತಗಳು ನಮಗೆ ದೇವರು ಹೌದು, ಹಾಗೆ ಗುರುವು ಹೌದು, ಹಾಗೆ ಯಮಾನೂ ಹೌದು, ಯಮಾಲ ಹೌದು, ಶನೇಶ್ವರಲ ಹೌದು, ಎಲ್ಲವೂ ಹೌದು ಅಲ್ವಾ? ನೀರಲ್ಲಿ ಬಿದ್ದರೆ ಯಾರಾದರೂ ಅಷ್ಟೇ, ಬೆಂಕಿಗೆ ಸಿಕ್ಕಾಕೊಟ್ರೆ ಅಷ್ಟೇ. ಹಾಗಂತ ಬೆಂಕಿ ಬೇಡವಾ ನಮಗೆ? ನೀರು ಬೇಡವಾ? ಭೂಮಿನಲ್ಲಿ ಭೂಕಂಪಗಳು ಬಂದಾಗ ಹೋಗ್ತೀವಿ, ಹಾಗಂತ ನಮ್ಮ ಭೂಮಿ ಬೇಡವಾ? ಹಾಗೆ ಗ್ರಹಗಳಿಂದ ಎಲ್ಲೆಲ್ಲೋ ಬರುತ್ತೆ ಭೂಮಿಗೆ ಅವಘಡಗಳು, ಹಾಗಂತ ನಮಗೆ ಗ್ರಹಗಳು ಬೇಡವಾ? ನಕ್ಷತ್ರಗಳು ಬೇಡವಾ? ಚಂದ್ರ ಬೇಡವಾ? ಸೂರ್ಯ ಬೇಡವಾ? ಬೇಕು. ನಮ್ಮ ಶರೀರ ಬೇಡವಾ ನಮಗೆ? ಹೋಗಲಿ, ನಮಗೆ ಕಾಮ ಬೇಡವಾ? ಕ್ರೋಧ ಬೇಡವಾ? ಮದ ಬೇಡವಾ? ಮಾತ್ಸರ್ಯ ಬೇಡವಾ? ಇವೆಲ್ಲ ನಮ್ಮಲ್ಲಿ ಕೆಲವು ಬೇಕು. ಆದರೆ ಎಲ್ಲವನ್ನೂ ನಾವು ಕಂಟ್ರೋಲಲ್ಲಿ ಇಟ್ಕೋಬೇಕಷ್ಟೆ. ನಮ್ಮ ಕೈಯಲ್ಲಿ ಚಿನ್ನದ ಕತ್ತಿ ಇರುತ್ತೆ, ಚಿನ್ನದ ಕತ್ತಿ ಇದೆ ಅಂತ ಹೇಳ್ಬಿಟ್ಟು ಕುತ್ತಿಗೆ ಕೊಯ್ಕೊಳಕ್ಕಾಗುತ್ತಾ? ಚಿನ್ನದ ಸೂಜಿ ಇದೆ ಅಂತೇಳಿ ಕಣ್ಣಿಗೆ ಸೂಚ್ಕೊಳಕ್ಕಾಗುತ್ತಾ? ಹಾಗೆ ಎಲ್ಲವೂ ಬೇಕು. ಎಲ್ಲವನ್ನೂ ಹೇಗೆ ಕಂಟ್ರೋಲಲ್ಲಿ ಇಟ್ಕೋಬೇಕು ಹಾಗೆ ಕಂಟ್ರೋಲ್ ಇಟ್ಕೊ. ಅದಕ್ಕೆ ಪಂಚಭೂತಾತ್ಮ ಪರಮಾತ್ಮ ಹನುಮಂತ ದೇವರು, ಪಂಚಪ್ರಾಣ ದೇವರು, ಪಂಚಭೂತಾತ್ಮ ಪರಮಾತ್ಮ ದೇವರು ಪರಮಶಿವ ಆದಿಯೋಗಿ, ಸರಿಲ್ಲ? ಭೂತಗಳ ಒಡೆಯ ಯಾರು? ಆದಿಯೋಗಿ. ಕಂಟ್ರೋಲಲ್ಲಿ ಇಟ್ಕೊಳ್ತಾರೆ ಆದಿಯೋಗಿ. ಹಾಗೆ ನಾವು ಕೂಡ ನಮ್ಮ ಭೂತಗಳ ಶಕ್ತಿಗಳೆಲ್ಲ ಕಂಟ್ರೋಲಲ್ಲಿ ಇಟ್ಕೋಬೇಕು, ಸರಿಲ್ಲ? ಪ್ರಾಣಶಕ್ತಿ, ಪಂಚಪ್ರಾಣಗಳ ಶಕ್ತಿ, ಆ ಭೂತಗಳ ಶಕ್ತಿ ಪಂಚಭೂತಗಳಲ್ಲೇ ಅಂದರೆ ಏನು? ದೇವರು ಹೌದು, ಗುರು ಹೌದು, ತಂದೆ ತಾಯಿ ಹೌದು, ಓಕೆಲ್ಲ? ಶಕ್ತಿ ಗೊತ್ತಾಯ್ತಲ್ಲ? ಟೈಮ್ ಆಯಿತು. ನೀವೆಲ್ಲರಿಗೂ ಒಳ್ಳೆಯದಾಗಲಿ. ನೆಕ್ಸ್ಟ್ ಪಾರ್ಟಲ್ಲಿ ನೋಡೋಣ. ಆದಷ್ಟು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಚಾನಲ್ನ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಗಿದ್ರೆ ಅವ್ರು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಬರ್ರಿ ಯಾರಾರ ನಿಮ್ಮ ಸಂದೇಹ ಇದ್ದರೆ. ಮತ್ತು ನೆಕ್ಸ್ಟ್ ಪಾರ್ಟಲ್ಲಿ ಇದೇ ಪಂಚಭೂತಗಳ ನೆಕ್ಸ್ಟ್ ಪಾರ್ಟ್ ಇದೆ, ಅದ್ರಲ್ಲಿ ನೋಡಿ. ಹಿಂದೆ ಪಾರ್ಟ್ ಇದೆ, ಅದ್ರಲ್ಲಿ ಯಾರು ನೋಡಿಲ್ಲ ದಯವಿಟ್ಟು ಅದ್ರಲ್ಲಿ ನೋಡಿ. ಆಮೇಲೆ ಇದ್ರಲ್ಲಿ ನೋಡಿದ್ರೆ ಒಳ್ಳೇದು, ನಿಮಗೆ ಅರ್ಥ ಆಗುತ್ತೆ. ಗೊತ್ತಾಯ್ತಲ್ಲ? ಎಲ್ಲರಿಗೂ ಒಳ್ಳೇದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.